Hi guys, welcome to my YouTube channel. ಇವತ್ತು K P T C L ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕ ಸರ್ಕಾರ ಆದೇಶದ ಪ್ರಕಾರ ಏನಂದ್ರೆ, ಮುಂದೆ ಬರುವ ದಿನಗಳಲ್ಲಿ ಕೆ ಪಿ ಟಿ ಸಿ ಎಲ್ನಲ್ಲಿ ಮೂವತ್ತೈದು ಸಾವಿರ ಹುದ್ದೆಗಳ ಭರ್ತಿ ಮಾಡಿಕೊಳ್ಳಲು ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಬುಧವಾರ ನಡೆದ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ಮಹೋತ್ಸವದಲ್ಲಿ ಆಚರಣೆ ಉದ್ಘಾಟನೆ ಮಾಡಿದರು. ಆ ಸಮಯದಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯದವರು ಕರ್ನಾಟಕದಲ್ಲಿ ಇನ್ನಿತರ ಉಳಿದಿರುವಂಥ ಮೂವತ್ತೈದು ಸಾವಿರ ಪೋಸ್ಟ್ಗಳನ್ನು ಭರ್ತಿ ಮಾಡಿಕೊಳ್ಳುವ ಪ್ರಕಾರ ಹೇಳಿದ್ದಾರೆ. ಬೆಂಗಳೂರು ವಿದ್ಯುತ್ ವಿತರಣಾ ಕ್ಷೇತ್ರದಲ್ಲಿ ಖಾಲಿ ಇರುವ ಮೂವತ್ತೈದು ಸಾವಿರ ಹುದ್ದೆಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡುವುದಾಗಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹೇಳಿದರು. ಇಲಾಖೆಯಲ್ಲಿ ಇರುವಂಥ ಐದುನೂರ ಮೂವತ್ತೆರಡು ಪೌರ ಕಾರ್ಮಿಕರು, ಅಂದರೆ ಈಗ ಆಲ್ರೆಡಿ ಇರ್ತಾರೆ, ಬಟ್ ಅವರು ಕಾಯಂ ಆಗಿರುವುದಿಲ್ಲ, ಅಂಥವ್ರನ್ನು ಐದುನೂರ ಮೂವತ್ತೆರಡು ಜನರನ್ನು ಕಾಯಂ ಮಾಡುವುದಾಗಿ ಎಂದು ಸಿ ಎಂ ಹೇಳಿದರು. ಇದು ಬೆಂಗಳೂರಲ್ಲಿ ನಡೆದಿರುವಂಥ ಬುಧವಾರದ ಒಂದು ಫಂಕ್ಷನ್ದಲ್ಲಿ ಹೇಳಿದ್ದಾರೆ. ಇನ್ನು ಮುನ್ನಿತರ ಬರುವಂಥ ಮಾತನಾಡಿ ಮಾತನಾಡಿದ ಸಿ ಎಂ, ನೌಕರರ ಎತ್ತಿರುವ ಬೇಡಿಕೆಗಳು ಸರ್ಕಾರ ಅದೇ ಅಧ್ಯಯನ ಮಾಡಿ ಅವುಗಳ ಪರಿಶೀಲನೆ ಎಂದು ಹೇಳಿದರು. ಇನ್ನೊಂದು ಏನಪ್ಪ ಅಂದ್ರೆ, ಈ K P T C L ಬಗ್ಗೆ ಮೊನ್ನೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಕರೆದಿರುವಂಥ ಪೋಸ್ಟ್ಗಳು ಇನ್ನೂ ಸರಿಯಾಗಿ ಭರ್ತಿ ಮಾಡ್ಕೊಳತ್ತಿಲ್ಲ ಅಂತ ನೀವು ಅಂತಿರ್ಬೋದು. ಬಟ್ ಅದೇನಿಲ್ಲ, ಇನ್ನು ಒನ್ ಇನ್ನೊಂದು ಟ್ವೆಂಟಿ ಫೈವ್ ಡೇಸ್ದಾಗ ಒನ್ ರಷ್ಟು ಒನ್ ಬಿಡ್ತಾರೆ ಫೈನಲ್ ಮೆರಿಟ್ ಲಿಸ್ಟ್. ಅದರಲ್ಲಿ ಎಷ್ಟು ಜನ ಆಗ್ತಾರೋ ಎಷ್ಟು ಜನ ಬಿಡ್ತಾರೋ ಗೊತ್ತಿಲ್ಲ. ಈ ಸತಿ ಆಗದೇ ಇರೋರು ಈ ಮುಂದೆ ಬರುವಂಥ ಮೂವತ್ತೈದು ಸಾವಿರ ನೇಮಕಾತಿಯಲ್ಲಿ ದಯಮಾಡಿ ಮತ್ತೊಮ್ಮೆ ರೀ ಅಪ್ಲಿಕೇಶನ್ ಹಾಕಿ. ಈ ಸತಿ ಅಂತೂ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಫಿಕ್ಸ್. ಯಾಕಂದ್ರೆ ಹೋದ ಸತಿನೇ ಅದಕ್ಕೆ ಕೋರ್ಟಿಗೆ ಹಾಕಿದರು, ಎಕ್ಸಾಮ್ ನಡೆಸಲೇಬೇಕು, ಬೇಕಾ ಮೆರಿಟ್ ಮೇಲೆ ಬೇಡ ಅಂತ ಅವರು ಕೋರ್ಟಿಗೆ ಹಾಕಿದ್ರು. ಈ ಸತಿ ಅಂತೂ ಎಕ್ಸಾಮ್ ನಡೆಸ್ತಾರೆ ಫಿಕ್ಸ್ ಇದಕ್ಕೆ. ಸೊ ಆದಷ್ಟು ಬೇಗ ಇದಕ್ಕೆ ಪ್ರಿಪೇರ್ ಮಾಡ್ಕೋರಿ ಎಕ್ಸಾಮ್ದು. ಏನದ ಮೂವತ್ತೈದು ಸಾವಿರ ಅಂದ್ರೆ ಈ ಈ ಮ್ಯಾಕ್ಸಿಮಮ್ ಏನಿಲ್ಲ ಅಂದ್ರೆ ಮೆರಿಟ್ ಲಿಸ್ಟ್ ಅಂತೂ ಕಡಿಮೆ ನಿಲ್ತೈತಿ ಈ ಸದ್ಯದ ಮೂವತ್ತೈದು ಸಾವಿರದ ಹೇಳತ್ತೀನಿ, ತುಂಬ ಕಡಿಮೆ ನಿಲ್ಲಿಸ್ತಾರೆ. ಯಾಕಂದ್ರೆ ಮೂವತ್ತೈದು ಸಾವಿರ ಅಂದ್ರೆ ಡಿವೈಡ್ ಮಾಡಿ ಕೊಟ್ಟರು ಅಂದ್ರೆ ಅವ್ರ ಡಿಪಾರ್ಟ್ಮೆಂಟಿಗೆ ಡಿವೈಡ್ ಮಾಡಿ ಕೊಟ್ಟರು ಮಿನಿಮಮ್ ಇಲ್ಲ ಒಂದು ನಾಲ್ಕೈದು ನಾಲ್ಕೈದು ಸಾವಿರ ತನಕ ಹೋಗ್ತೈತಿ. ಐದು ಬ್ರ್ಯಾಂಚ್ಗಳು ಕೂಡಿದ್ರೆ ನಾಲ್ಕೈದು ಸಾವಿರ. ಇದು ಸ್ಟೇಟ್ ಗೌರ್ಮೆಂಟ್ ಆದ ಕಾರಣದಿಂದ ಕೆ ಪಿ ಟಿ ಸಿ ಎಲ್ನಲ್ಲಿ ಬೇರೆ ಹುದ್ದೆಗಳು ಯಾವೂ ಇಲ್ಲ. ಅದ್ರಾಗ ಜೆ ಇ ಯಾವ್ಯಾವ ಇನ್ನಿತರ ಬಿಡ್ಬೋದು ಪೋಸ್ಟ್, ಜೂನಿಯರ್ ಪವರ್ ಮ್ಯಾನ್ ಆಗಲಿ, ಸ್ಟೇಷನ್ ಅಟೆಂಡರ್ ಆಗಲಿ, ಜೆ ಇ ಆಗಲಿ, ಯಾವೇ ಆಗಲಿ ಸುಮಾರು ಏನಿಲ್ಲ ಅಂದರೂ ಒಂದು ನಾಲ್ಕೈದು ಸಾವಿರ ತನಕ ಅಂತೂ ಒಂದು ಡಿಪಾರ್ಟ್ಮೆಂಟಿಗೆ ಕೊಟ್ಟೇ ಕೊಡ್ತಾರೆ. ಆದಷ್ಟು ಬೇಗ ಎಲ್ಲರೂ ಆನ್ಲೈನ್ದಾಗ ಅವ್ರು ಬಿಟ್ಟು ಕೂಡಲೇ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ, ಅದನ್ನು ಹಾಕ್ಲಾಕತ್ತೀರಿ. ಇನ್ನೊಂದು ಸಿಹಿ ಸುದ್ದಿ ಏನಂದ್ರೆ, ರೈತರಿಗೆ ಏಳು ಗಂಟೆಗಳ ವಿದ್ಯುತ್ ಸರಬರಾಜು ಮಾಡಲೇಬೇಕಂತ ಸರ್ಕಾರದ ಆದೇಶ ಮಾಡ್ಯಾರ. ಅಂದ್ರೆ ಇನ್ನು ಮುಂದೆ ಬರುವ ದಿನಗಳಲ್ಲಿ ರೈತರಿಗೆ ಏಳು ತಾಸು ವಿದ್ಯುತ್ ಸರಬರಾಜು ಆಗಲೇಬೇಕು. ಮೊದಲೆಲ್ಲ ಐದು ತಾಸು ನಾಲ್ಕು ತಾಸು ಕರೆಂಟ್ ಕೊಡ್ತಿದ್ರು ರೈತರಿಗೆ ನೀರು ಉಣಿಸ್ಬೇಕಾದ್ರೆ ಬೆಳಿಗ್ಗೆ ಸಾಲ್ತಿರ್ಲಿಕ್ಕಿಲ್ಲ ಕರೆಂಟ. ಇನ್ನು ಮುಂದೆ ಅದೊಟ್ಟು ಯೂನಿಟ್ ಜಾಸ್ತಿ ಮಾಡಿ ಅದನ್ನೇ ಟ್ರಾನ್ಸಾಕ್ಷನ್ ಅವ್ರು ಕೊಡ್ತಾರತ್ತ ಕರೆಂಟ್ದು ಏಳು ಗಂಟೆಗಳ ತಾಸು ಕೊಡ್ತಾರಂದ್ರೆ ಅದೊಂದು ಸಿಹಿ ಸುದ್ದಿ. ಆದಷ್ಟು ವೇಟ್ ಮಾಡಿರಿ. ಮೂವತ್ತೈದು ಸಾವಿರ ನೇಮಕಾತಿಯಲ್ಲಿ ಪ್ರತಿಯೊಬ್ಬರು ಜಾಬ್ ಗಿಟ್ಟಿಸ್ಕೊಳ್ಬೇಕು ನೀವು. ಯಾಕಂದ್ರೆ ಮೂವತ್ತೈದು ಸಾವಿರ ಹೇಳ್ಯಾರ ಅವ್ರು, ಮೂವತ್ತೈದು ಸಾವಿರ, ಒಂದೆರಡಲ್ಲ ಮೂರಲ್ಲ, ಮೂವತ್ತೈದು ಸಾವಿರ ಪೋಸ್ಟ್ಗಳು ವೇಕೆನ್ಸಿಗಳು ಖಾಲಿ ಇದ್ದರೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಇದನ್ನು ಭರ್ತಿ ಮಾಡ್ಕೊಳ್ತಾರೆ. ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಬೆಂಗಳೂರಿನಲ್ಲಿ ಬುಧವಾರ ದಿವಸ ನಡೆದಿರುವಂಥ ಒಂದು ಫಂಕ್ಷನ್ ಇವೆಂಟ್ನಲ್ಲಿ ಅವರು ಈ ನಿಯಮವನ್ನು, I mean ಈ ನಿಗಮದ ಬಗೆ ಬಗ್ಗೆ ಅವರು ನಿಮಿತಿಯನ್ನು ಹೇಳಿದ್ದಾರೆ. ಒಳ್ಳೆಯ ಪೋಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದ್ರಾಗ ಇರುವಂಥ ಜಾಬ್ದು ಎಷ್ಟು ಅಪರ್ಚುನಿಟಿ ಐತೆ ಇದು, ಇಲ್ಲಿ ಕೊಡುವಂಥ ಮಿಡಲ್ ಕ್ಲಾಸ್ದವ್ರಿಗೆ ಇದು ಬಾರಿ ಬೆಸ್ಟ್ ಜಾಬ್ ಅಂದ್ರೆ ಇದು. ಯಾಕಂದ್ರೆ ಒಳ್ಳೆಯ ವೇತನ ಅದ, ಡೇಂಜರಸ್ ಕೆಲಸ ಇರ್ಬೋದು, ಬಟ್ ಒಳ್ಳೆಯ ವೇತನ ಅದ ಇಲ್ಲಿ. ನೋಡ್ಕೊಂಡು ಮಾಡ್ಕೊರಿ. ನೆಕ್ಸ್ಟ್ ಬರೋ ದಿನಗಳಲ್ಲಿ ಇದರದ ಏನು ಅಪ್ಡೇಟ್ ಬರ್ತದೆ ನಾನು ನಿಮ್ಗೆ ತಿಳಿಸ್ತೀನಿ. ಮೂವತ್ತೈದು ಸಾವಿರ ಪೋಸ್ಟ್ಗಳ ಬಗ್ಗೆ ಯಾವಾಗ ಆನ್ಲೈನಲ್ಲಿ ಯಾವಾಗ ಇದನ್ನು ಕರೆದುಕೊಳ್ತಾರೆ ಆವಾಗ ಅದನ್ನು ನಿಮ್ಗೆ ಅಪ್ಡೇಟ್ ಕೊಡ್ತೀನಂತ. ಅಲ್ಲಿವರೆಗೂ ಮತ್ತೆ ಸಿಗೋಣ. ಪ್ಲೀಸ್ ದಯಮಾಡಿ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.